Good evening ಎಲ್ಲರಿಗೂ. ಇವತ್ತು ನಾವು ಮಾಡುವವರಾಗಿದ್ದೇವೆ Nellikai juice. Okay, ಮೊತ್ ಮೊದಲನೇದಾಗಿ ನಾವು ಚೆಂದ ಮಾಡಿ ನೆಲ್ಲಿಕಾಯನ್ನು ತೊಳೆಯಬೇಕು. ನೆಲ್ಲಿಕಾಯನ್ನು ತೊಳೆದ ನಂತರ ನಂತರ ಬೇಸೊಪ್ಪು ಅಂತ ಹೇಳ್ತೇವಲ್ವ, ಅದನ್ನು ಚೆಂದ ಮಾಡಿ ತೊಳೆದಿಟ್ಟು ಅದಕ್ಕೆ ಶುಂಠಿ, ಪೆಪ್ಪರ್, ಬೆಲ್ಲ ಮತ್ತು ಪುದೀನ ಸೊಪ್ಪು. ಓಕೆ, ಪುದೀನ ಸೊಪ್ಪನ್ನು ನಾವು ಒಟ್ಟಿಗೆ ಸೇರಿಸಿ ಎಲ್ಲವನ್ನು ನಾವು ಗ್ರೈಂಡ್ ಮಾಡಬೇಕು. ಇಲ್ಲಿ ನಾನು ಬೆಲ್ಲವನ್ನು ಸ್ವಲ್ಪ ಹುಡಿ ಮಾಡ್ತಾ ಇದ್ದೇನೆ, ಯಾಕಂದರೆ ಅದು ತುಂಬ ಗಟ್ಟಿಯಾಗಿರ್ತದಲ್ಲ, ಮಿಕ್ಸಿಯಲ್ಲಿ ಹಾಕಲಿಕ್ಕಾಗೋದಿಲ್ಲ. ಇಲ್ಲಿ ನಾವು ನೆಲ್ಲಿಕಾಯನ್ನು ಸಪ್ರ ಸಪ್ರ ಮಾಡಿ ಕಟ್ ಮಾಡಬೇಕು. ಎಲ್ಲವನ್ನು ನೆಲ್ಲಿಕಾಯಿ, ಶುಂಠಿ ಆಗಲಿ ಎಲ್ಲವನ್ನು ಚೆನ್ನಾಗಿ ಕಟ್ ಮಾಡಬೇಕು. ಕಟ್ ಮಾಡಿದ ನಂತರ ಅದನ್ನು ನಾವು ಮಿಕ್ಸಿ ಜಾರಿಗೆ ಹಾಕಿ ಚೆಂದ ಮಾಡಿ ಗ್ರೈಂಡ್ ಮಾಡಬೇಕು. ಇಲ್ಲಿ ನಾನು ಪುದೀನ ಎಲೆಯನ್ನು ಇಷ್ಟು ಪುದೀನ ಎಲೆಯನ್ನು ತಗೊಂಡಿದ್ದೇನೆ. ತುಂಡು ಮಾಡಿಟ್ಟಂತಹ ನೆಲ್ಲಿಕಾಯಿ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ನಾವು ಸ್ವಲ್ಪ ಸ್ವಲ್ಪನೇ ಮಾಡಿ ನಾವು ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡುವ, ಗ್ರೈಂಡ್ ಮಾಡುವ. ಗ್ರೈಂಡ್ ಮಾಡಿ ಇದನ್ನು ನಾವು ಸೋಸುವ, ಯಾಕಂದರೆ ಇಲ್ಲಾಂದರೆ ಅದು ಅದರದ್ದು ಇದು ಸಿಗ್ತದಲ್ಲ ನಮಗೆ. ಸೋಸ್ ಸೋಸುವಾಗ ಅದರದ್ದು ಕ್ಲೀನಾಗಿ ಜ್ಯೂಸ್ ಮಾತ್ರ ಕೆಳಗೆ ಹೋಗ್ತದೆ. ನಿಮಗೆ ಸೋಸರ್ ಜೊತೆ ಸಹ ಇದು ಮಾಡ್ಬೋದು. ಬಟ್ಟೆ ಇದ್ದರೆ ತುಂಬ ಈಸಿ ಆಗ್ತದೆ. ಕಾಟನ್ ಬಟ್ಟೆ ಇಟ್ಟು ಅದರಿಂದ ಸೋಸಿದ್ರೆ ಸಹ ತುಂಬ ಬೇಗ ಚೆನ್ನಾಗಿ ಬರ್ತದೆ. ಆ್ಯಕ್ಚುಲಿ ಬೇಗ ಆಗ್ತದೆ, ಇಲ್ಲಾಂದರೆ ಸ್ವಲ್ಪ ಲೇಟ್ ಆಗ್ತದೆ. ನೋಡಿ, ಈಗ ಖಾಲಿ ಜ್ಯೂಸ್ ಮಾತ್ರ ಕೆಳಗೆ ಇದಾಗಿದೆ, ಅದರದ್ದು ಎಲ್ಲ ವೇಸ್ಟೆಲ್ಲ ಅದರಲ್ಲೇ ಇದೆ. ಇದನ್ನು ಚೆನ್ನಾಗಿ ನಾವು ಅದನ್ನು ಸೋಸುವ. ಸ್ವಲ್ಪ ಹಿಂಡಿದ್ರೆ ಅದರದ್ದು ಒಳ್ಳೆ ಜ್ಯೂಸ್ ಮಾತ್ರ ಬರ್ತದೆ. ಬೇಕಾದರೆ ನೀವು ಪುನರಾವರ್ತ ಪುನಃ ಅದನ್ನು ನಾವು ಮಿಕ್ಸಿಗೆ ಹಾಕ್ಕೊಂಡು ನಾವು ಗ್ರೈಂಡ್ ಮಾಡ್ಬೋದು. ನೋಡಿ, ಜ್ಯೂಸ್ ರೆಡಿ ಆಗಿದೆ ಈಗ. ಓಕೆ, ವೀನು ಇಲ್ಲಿದ್ದಾನೆ. ವೀನುಗೆ ಜ್ಯೂಸ್ ಕೊಡುವ, ತಕೋ.
Cheers.
ಹೇಗಿದೆಯಾ ಇದು?
ರುಚಿ ನೋಡ್ಲಿಕ್ಕೆ ಹೋಗ್ಬಾರ್ದು, ಒಳ್ಳೇದುಂಟಂತ ಹೇಳುದು, ಇಲ್ದ್ರೆ ಪುನಃ ಕುಡಿಸ್ತೀಯಲ್ಲ.
ನೋಡಿದ್ರಲ್ಲ ಫ್ರೆಂಡ್ಸ್, ನೆಲ್ಲಿಕಾಯಿ ಜ್ಯೂಸ್ ಯಾವ ರೀತಿಯಲ್ಲಿ ಈಸಿಯಾಗಿ ಮಾಡ್ಬೋದು ಎಂಬುದಾಗಿ. ಯಾಕಂದರೆ ನೆಲ್ಲಿಕಾಯಿ ನಾವು ತುಂಬ ಒಳ್ಳೆಯದು, ಆರೋಗ್ಯಕ್ಕೆ ಸಹ ತುಂಬ ಒಳ್ಳೆಯದು. ನಾವು ನೋಡ್ತೇವೆ ಅದು ನೋಡಿದಾಗೆ ವೈಟಮಿನ್ ಸಿ ಇದೆ, ಕ್ಯಾಲ್ಸಿಯಂ ಇದೆ, ಅಷ್ಟಲ್ಲದೆ ಜೀರ್ಣಕ್ಕೆ ಸಹ ತುಂಬ ಒಳ್ಳೆಯದು. ಅಷ್ಟಲ್ಲದೆ ಮೇಯ್ನಾಗಿ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ತುಂಬ ಕಡಿಮೆ ಮಾಡ್ತದೆ. ಹಾಗೆ ನೀವು ಸಹ ಟ್ರೈ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ ಯಾವ ರೀತಿಯಲ್ಲಿದೆ ಎಂಬುದಾಗಿ. ಇಲ್ಲಿಗೆ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಸಿಗುವ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ ಬಾಯ್, ಟೇಕ್ ಕೇರ್.